ವಿಧಾನ ಪರಿಷತ್ನಲ್ಲಿ ವಾಟರ್ ಬಿಲ್ ಏರಿಕೆಯ ಪ್ರಸ್ತಾಪ ಆಗಿದೆ. ಬೆಂಗಳೂರು ನಗರಾಭಿವೃದ್ಧಿ ಸಚಿವ DK Shivakumar ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ನೀರಿನ ದರ ಏರಿಕೆಯ ಬಗ್ಗೆ ಸರ್ಕಾರ ಚಿಂತಿಸಿದೆ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ಕೊರತೆ ಇದೆ, ಒಂದು ಪೈಸೆ ಆದರೂ ಹೆಚ್ಚು ಮಾಡಲೇಬೇಕು. ವರ್ಷಕ್ಕೆ ಒಂದು ಸಾವಿರ ಕೋಟಿ ಲಾಸ್ ಆಗ್ತಾ ಇದೆ. ಒಂದು ಪೈಸೆ ಏರಿಕೆ ಮಾಡಿದ್ರೆ ಅಥವಾ ಒಂದು ಪೈಸೆ ಜಾಸ್ತಿ ಮಾಡಿದ್ರೆ ನಷ್ಟವನ್ನು ಅಟ್ಲೀಸ್ಟ್ ಸಣ್ಣ ಪ್ರಮಾಣದಲ್ಲಾದರೂ ಭರ್ತಿ ಮಾಡಬಹುದು. ವಿಧಾನ ಪರಿಷತ್ತಿನ ಶೂನ್ಯ ವೇಳೆಯಲ್ಲಿ DK Shivakumar ಉತ್ತರ ಕೊಟ್ಟಿದ್ದಾರೆ. ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರಕ್ಕೆ ನಗರಾಭಿವೃದ್ಧಿ ಸಚಿವ ಡಿಕೆ ಉತ್ತರ ಹೀಗಿತ್ತು.
ನೀರಿನ ಸಂಪರ್ಕ ಇರುವಲ್ಲಿ ನೀರನ್ನು ತುರ್ತಾಗಿ ಬಿಡುಗಡೆ ಮಾಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಬಳಿ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸ ಬಯಸುತ್ತೇನೆ.
ಸಭಾನಾಯಕರು ಯಾರು?
ಅಧ್ಯಕ್ಷೆ, ರಾಮೋಜಿಗೌಡರು ಸೂಕ್ತ ಕಾಲದಲ್ಲಿ ಸೂಕ್ತ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಆಗಲೇ ನಮ್ಮ ಶಿವರಾತ್ರಿ ಪ್ರಾರಂಭ ಆಗಿದೆ ಆಗಿದೆ ಬೇಸಿಗೆ ಜಾಸ್ತಿ ಆಗಿದೆ, ನೀರಿನ ಭಾವನೆ ಜಾಸ್ತಿ ಆಗಿದೆ, ಉಷ್ಣಾಂಶ ಜಾಸ್ತಿ ಆಗಿದೆ. ಆದರೆ ಹೋದ ವರ್ಷ ಭಾಳ ದಿನ ದೊಡ್ಡ ಡೇಂಜರ್ ಇತ್ತು. ಸುಮಾರು ಏಳು ಸಾವಿರ ಬೋರ್ವೆಲ್ಲು ಡ್ರೈ ಆಗ್ಬಿಟ್ಟಿತ್ತು. ನಾನು ಆಲ್ ಇವರ ಪ್ರೈವೇಟ್ ಸಪ್ಲೈಯರ್ಸ್ ಎಲ್ಲ ಬ್ಯಾನ್ ಮಾಡಿ we took to the controller. ಈ ವರ್ಷ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಇದು ವಾಟರ್ ಸೇವ್ ವಾಟರ್ ಡೇ. ಇದರಿಂದ ಒಂದು ತಿಂಗಳು ಕ್ಯಾಂಪೇನಿಂಗ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಕಡೆ ಇದನ್ನು ಪ್ರಚಾರನೂ ಆಗಬೇಕು, ಇನ್ನೊಂದು ಕಡೆ ನೀರಿನ ವಿಚಾರ ಕೂಡ ಆಗಬೇಕು, ಈಗ ಅವೇರ್ನೆಸ್ ಆಗಬೇಕು. ಎರಡನೇದು ನೆಕ್ಸ್ಟು ನಮ್ಮ ಐದನೇ ಇದನ್ನು ಹೆಂಗೋ ಕಷ್ಟಪಟ್ಟು ಆಪರೇಷನ್ ಮಾಡಿಸ್ಬಿಟ್ಟೆ, ನೀರನ್ನ ಈಚೆ ತಂದುಬಿಟ್ಟು ಈ ಹತ್ತು ನೂರ ಹತ್ತು ವಿಲೇಜಸ್ಗೆಲ್ಲ ಕೊಡಿ. ಆಮೇಲೆ ಈ ಕಾಂಟ್ರಾಕ್ಟ್ರುಗಳೆಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಈ ಡೆವಲಪರ್ಸ್ ಅಧ್ಯಕ್ಷರೇ ಎಲ್ಲ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದಾರೆ. ಆ ಡೆಪಾಸಿಟ್ ಒಬ್ರು ಬಿ ಡಬ್ಲ್ಯೂ ಎಸ್ ಎಸ್ ಕಟ್ಟಿ ಕಟ್ಟಿಲ್ಲ. ಹಂಗೆ ಇಲ್ಲಿಗಲ್ ಕನೆಕ್ಷನ್ಗಳೆಲ್ಲ ತಗೋಬಿಟ್ಟು ಎದುರಿಸಿ ಬದರಿಸಿ ಲೋಕಲೆಲ್ಲ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿಸಿದ್ದೀನಿ. ಸೊ ಅವರೆಲ್ಲ ದುಡ್ಡು ಕಟ್ಟಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, ಎರಡು ಸಾವಿರದ ಹದಿನಾಲ್ಕರಿಂದ ಸುಮಾರು ಹನ್ನೊಂದು ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ, ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ ಒಂದು ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಮಿನಿಮಮ್ ಒಂದು ಪೈಸಾರು. ಹಾಂ, ಈಗ ಒಂದು ಪೈ ಅಟ್ಲೀಸ್ಟ್ ಒಂದು ಪೈಸಾರು ಮಾಡಿದ್ರೆ ವರ್ಷಕ್ಕೆ ಒಂದು ಸಾವಿರ ಕೋಟಿ ಲಾಸ್ ಆಗ್ತಾ ಇದೆ. ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ, ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ. ಒಂದು ಸಾವಿರ ಒಂದು ಪೈಸಾರನ್ನು ರೈಸ್ ಮಾಡಬೇಕು ಅನ್ನೋದು ಒಂದು ಲಾಸ್ಟು. ಅವ್ರೇನೋ ಎತ್ಕೊಂಡು ಬಂದಿದ್ರು ಏಳೆಂಟು ಪೈಸಾ, ಬೇಡರಪ್ಪ ಸರಿ ಒಂದು ಪೈಸಾ ಮಾಡು, ನೆಕ್ಸ್ಟು ಅದನ್ನು ನೋಡೋಣ ಅಂತ ಹೇಳಿದ್ದೀನಿ. ಅದನ್ನು ಈಗ ನಮ್ಮದು ಬಜೆಟ್ ಮೀಟಿಂಗ್ ಇದೆ, ಆವತ್ತು ಬೆಂಗಳೂರು ಸಿಟಿ ಎಮ್ ಎಲ್ ಎಗಳನ್ನೆಲ್ಲ ಕರೆದುಬಿಟ್ಟು I already taken this. ಇವ್ರು ಏನು ಹೇಳ್ತಾ ಇದ್ದಾರೆ ಈ ಸಂಪರ್ಕದ ವಿಚಾರ, ನಾನು ಇದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಈ ಟ್ಯಾಂಕರು ನೀರು ಏನೇನಿದೆ ಅದನ್ನೆಲ್ಲ ಕಂಟ್ರೋಲ್ ತಗೊಳ್ಕೊಳ್ಳಿಕ್ಕೆ ಮುಂದಕ್ಕೆ ಏನು ಹೇಳಿದ್ದೀನಿ ಅಂತಂದರೆ, ಅಂಡರ್ಗ್ರೌಂಡ್ ವಾಟರ್ ಹೆಚ್ಚಿಸೋ ದೃಷ್ಟಿಯಿಂದ ಎಲ್ಲ ಕೆರೆಗಳಿಗೂ ನೀರನ್ನ ತುಂಬಿಸ್ಬೇಕು ಅಂತ. ಅಂಡರ್ಗ್ರೌಂಡ್ ಟ್ಯಾಂಕರ್ ಹೆಚ್ಚಿದ ನಾನು ಬೆಂಗಳೂರಲ್ಲಿರುವಂಥ ಟ್ಯಾಂಕ್ ಇದು ಎಷ್ಟೋ ಕೆಲ ಕೆರೆಗಳೆಲ್ಲ ಬತ್ತೋಗ್ಬಿಟ್ಟಿದೆ, ಅದಕ್ಕೆ ನೀರು ತುಂಬಿಸ್ಬೇಕು ಅಂತ ಯೋಚನೆ ಮಾಡಿದ್ದೀವಿ. ಸೊ ಅದರಿಂದ ಖಾಸಗಿ ಟ್ಯಾಂಕರಲ್ಲಿ ಈಗ ದೊಡ್ಡ ದೊಡ್ಡ ದಾನ್ಲೆ ಅದು ಒಂದು ರೇಟು ಕೂಡ ಮಿನಿಮಮ್ ರೇಟ್ ಕೂಡ ಫಿಕ್ಸ್ ಮಾಡಿದೆ. ಇವ್ರು ಏನು ವಿಚಾರ ಏನಿದೆ ಇವ್ರದ್ದು ಏನು ಕರೆಕ್ಟಾಗಿ ಕೇಳಿದ್ದಾರೆ. ಸೊ ತುರ್ತಾಗಿ ಕೆಲವು ಸಂದರ್ಭದಲ್ಲಿ ನೀರು ಎಲ್ಲೆಲ್ಲಿ ಬಿಡುಗಡೆ ಮಾಡ್ಬೋದು, ಏನು ಮಾಡ್ಬೋದು ಮಾಡ್ತೇನೆ. ಆರನೇ ಯೋಜನೆ ಕೂಡ ಈಗಾಗಲೇ ಪ್ಲ್ಯಾನ್ ರೆಡಿ ಮಾಡಿ ಇಟ್ಟಿದ್ದೀವಿ. ಆ, ಬೇರೆ ಕಡೆಯಿಂದ ಕಾವೇರಿಯಿಂದ ತಂದರೆ ಮೂರು ಟಿ ಎಮ್ ಸಿ ಲಾಸ್ ಆಗ್ತದೆ. ಈಗ ಶಿವಸಮುದ್ರದಿಂದ ಆ, ಈಗ ತೊರೆಕಾಡಿನಲ್ಲಿ ಅಂತಂದರೆ ಆ ಪವರ್ ಬಿಲ್ಲು ಜಾಸ್ತಿ ಆಗ್ತದೆ, ಮೂರು ಟಿ ಎಮ್ ಸಿ ವೇಪರ್ ಜಾಸ್ತಿ ಆಗ್ತದೆ. ಅದಕ್ಕೆ ಬೇರೆ ಒಂದು ಪ್ರಸ್ತಾವನೆ ತಗೊಂಡು ಬಂದು ಬಂದಿದ್ದಾರೆ. ಸದ್ಯದಲ್ಲೇ ಅದನ್ನು ಕ್ಯಾಬಿನೆಟ್ ಮುಂದೆ ಇಟ್ಟು ಚ- ಸಾರ್ವಜನಿಕರ ಚರ್ಚೆ ಮಾಡಿ ಮಾಡ್ತೇನೆ. ಈಗೇನು ಅವರು ಪ್ರಸ್ತಾವನೆ ಕೊಟ್ಟಿದ್ದಾರೆ, ಖಂಡಿತ ಈ ನೀರನ್ನು ಪೂರೈಕೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ. ನಾವು ಜಾಗೃತರಾಗಿ ಮಾಡ್ತೀವಿ. ನೀವು ಕೂಡ ಈ ಕ್ಯಾಂಪೇನಿಂಗಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು. ಒಂದು ತಿಂಗಳು ಜನಕ್ಕೆ ಪಬ್ಲಿಕ್ ಪಾರ್ಟಿಸಿಪೇಷನ್ ಇಲ್ಲಿ ಭಾಳ ಇಂಪಾರ್ಟೆಂಟು. ಇದಕ್ಕೆ ಸಾಕಾರ ಏನು ಮಾಡ್ತಾರೆ, ನಮ್ಮ ಗಾಡಿ ಈ ನೀರು ತೊಗೊಂಡೆ, ಕುಡಿಯೋ ನೀರು ತೊಗೊಂಡೆ ಕಾರು ವಾಶ್ ಮಾಡ್ತಾರೆ, ದನ ಕರನೂ ವಾಶ್ ಮಾಡ್ತಾವ್ರೆ, ಆ, ಗಿಡಗಳಿಗೂ ಹಾಕ್ತಾ ಇದ್ದಾರೆ. ಇವೆಲ್ಲ ಕೂಡ ಇದೆ. ಆಮೇಲೆ ನೆಕ್ಸ್ಟು ಪ್ಲ್ಯಾನ್ಗಳು ಕೊಡ್ಬೇಕಾದ್ರೆ ಕಂಪಲ್ಸರಿ ಮೂವತ್ತ ಏನು ಮೂರು ಅಡಿ ಬಿಡಬೇಕಿದೆಯಲ್ಲ, ಅದನ್ನು ಸಿಮೆಂಟ್ ಹಾಕ್ಬಿಡ್ತಾ ಇದ್ದಾರೆ. ಅದನ್ನು ನಿಲ್ಲಿಸಿ ಸೈಡ್ಗಳಲ್ಲಿ ಗಿಡಗಳು ಹಾಕಿದ್ರೆ ತಿರ್ಗಾ ಮಳೆ ಬಂದಾಗ ಅಲ್ಲಿ ನೀರು ಹೋದಾಗ ಅಂಡರ್ಗ್ರೌಂಡ್ಗೆ ನೀರು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅದು ಕೂಡ ಒಂದು ತೀರ್ಮಾನ ಕಂಪಲ್ಸರಿ ಮಾಡ್ತಾ ಇದ್ದೀನಿ. ಸೊ ಹಂಗೆಲ್ಲ ಆಲೋಚನೆಯನ್ನು ಮಾಡಿದ್ದೀವಿ.
ಕೆಲವು ಬಡಾವಣೆಗಳಲ್ಲಿ ಕಾವೇರಿ ನೀರಿನ ಸಂಪರ್ಕ ಇರುವಲ್ಲಿ ನೀರನ್ನು ತುರ್ತಾಗಿ ಬಿಡುಗಡೆ ಮಾಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಬಳಿ ಶೂನ್ಯ ವೇಳೆ.